ನಮಸ್ಕಾರ. ಪ್ರತಿ ವರ್ಷದಂತೆ ಹನುಮಮಾಲಾ ಕಾರ್ಯಕ್ರಮ ವ್ರತ ಈಗಾಗಲೇ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕಿನಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಪ್ರಾರಂಭ ಆಗಿದೆ. ಸಾವಿರಾರು ಜನ ವ್ರತ ಮಾಡಿ ಈಗಾಗಲೇ ಸಾಧನೆಯನ್ನು, ತಪಸ್ಸನ್ನು ಮಾಡ್ತಾ ಇದ್ದಾರೆ. ನಾನು ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತು ಬೆಳಗ್ಗೆ ಹತ್ತುವರೆಗೆ ಅಥಣಿ, ಬೆಳಗಾವಿ ಜಿಲ್ಲೆ ಅಥಣಿಯಲ್ಲಿ ನಡೆಯುವಂಥ ಹನುಮಮಾಲಾ ಶೋಭಾಯಾತ್ರೆಯಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಬೆಳಗ್ಗೆ ಹತ್ತೂವರೆ ಗಂಟೆಗೆ ಬಸವೇಶ್ವರ ಸರ್ಕಲ್ ಸರ್ಕಲ್ನಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೆ ಅಥಣಿಯಲ್ಲಿ ಅತ್ಯಂತ ಬೃಹತ್ ಪ್ರಮಾಣದಲ್ಲಿ ಎಲ್ಲ ಹನುಮಮಾಲಾಧಾರಿಗಳು ಭಾಗವಹಿಸುವಂಥ ಆ ಕಾರ್ಯಕ್ರಮ ಇದೆ. ನಾನೂ ಬರ್ತಾ ಇದ್ದೀನಿ. ಸೊ ಆ ಕಾರ್ಯಕ್ರಮದಲ್ಲಿ, ಆ ಶೋಭಾಯಾತ್ರೆಯಲ್ಲಿ ಹನುಮಮಾಲಾಧಾರಿಗಳ ಜೊತೆಗೆ ಎಲ್ಲ ಹಿಂದೂಗಳು ಕೂಡ ಭಾಗವಹಿಸಬೇಕು ಅಂತನ್ನುವಂಥದ್ದು ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ.